ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಕಾಶಣ್ಣ ಬಾ ಹುಕ್ಕೇರಿ, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರು ಮತ್ತು ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪುರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ವೀಣಾ ಕವಟಗಿಮಠ ಅವರೇ ಮತ್ತು ಉಪಾಧ್ಯಕ್ಷರಾದಂತಹ ಶ್ರೀಯುತ ಬೇಪಾರಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂತಹ ಹಲವು ಯೋಜನೆಯ ಅಧ್ಯಕ್ಷರವರೇ ಮತ್ತು ಪುರಸಭೆಯ ಸದಸ್ಯರವರೇ ಹಾಗೂ ಎಲ್ಲ ಗಣ್ಯಮಾನ್ಯರವರೇ ಮತ್ತು ಅಧಿಕಾರಿ ವರ್ಗದವರೇ ಹಾಗೂ ಆರಕ್ಷರವರೇ ಮತ್ತು ಪತ್ರಿಕಾ ವರದಿಗಾರರೇ, ಇವತ್ತಿನ ದಿವಸ ಕರುನಾಡು 2000 ವರ್ಷಗಳ ಭವ್ಯ ಇತಿಹಾಸವನ್ನು ಹೊಂದಿದಂತಹ ರಾಜ್ಯ. ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಗಣನೀಯವಾದಂತಹ ಮತ್ತು ಜನಪ್ರಿಯವಾದಂತಹ ನಾಡು ಈ ಕನ್ನಡ ನಾಡು. ಭಾರತ ಮಾತೆ ಹೆಮ್ಮ ನಾಡಾಗಿದೆ. ವಿಸ್ತೀರ್ಣದಲ್ಲಿ 6 ದೊಡ್ಡ ರಾಜ್ಯಗಳಲ್ಲಿ ಇದು ಕೂಡ ಒಂದು ದೊಡ್ಡ ರಾಜ್ಯವಾಗಿರುತ್ತದೆ. ಅತ್ಯಂತ ಪ್ರಗತಿಪರವನ್ನು ಹೊಂದಿದಂತಹ ರಾಜ್ಯ. ಕೃಷಿ ಮತ್ತು ತಾಂತ್ರಿಕತೆಯಲ್ಲಿ ಮುಂಚೂಣಿ ನಡೆದಂತಹ ಕನ್ನಡ ನಾಡು, ಶ್ರೀಗಂಧದ ನಾಡು, ಚಿನ್ನದ ಬೀಡು. ಹಿಂದಿಯ ನಂತರದಲ್ಲಿ ಬರ್ತಕ್ಕಂತಹ ಭಾಷೆಯೇ ಅತ್ಯಂತ ಮಹತ್ವವಾದಂತಹ ಭಾಷೆಯನ್ನು ಹೊಂದಂತಹದ್ದು ಕರ್ನಾಟಕದ ಕನ್ನಡ ಭಾಷೆ. 8 ಜ್ಞಾನಪೀಠಗಳ ಪ್ರಶಸ್ತಿಗಳನ್ನು ಪಡೆದಂತಹ ಈ ಕರುನಾಡು ಕನ್ನಡ ನಾಡು. ಈಗಿನ ಕರ್ನಾಟಕವು ಮೊದಲು ಮೈಸೂರು ರಾಜ್ಯವಾಗಿತ್ತು. ಇದು 1956 ನವೆಂಬರ್ 1ರಂದು ನಿರ್ಮಾಣವಾಗಿ ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ಕನ್ನಡ ಭಾಷೆಯನ್ನು ಮಾತನಾಡುವ ಎಲ್ಲ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವಾಗಿ ಘೋಷಣೆ ಮಾಡಿದ ಈ ದಿನ ಕನ್ನಡ ರಾಜ್ಯೋತ್ಸವ ದಿನ. ಕನ್ನಡದ ಕುಲಪುರೋಹಿತಿ ಎಂದು ಬಿರುದು ಪಡೆದಂತಹ ಶ್ರೀ ಆಲೂರು ವೆಂಕಟರಾವ್ ಅವರು 1905ರಲ್ಲಿ ಕರ್ನಾಟಕ ಏಕೀಕರಣ ಚಳವಳಿಯನ್ನು ಪ್ರಾರಂಭಿಸಿದರು. 1950ರಲ್ಲಿ ಭಾರತವು ಗಣರಾಜ್ಯವಾದ ನಂತರ ಭಾರತದ ವಿವಿಧ ಪ್ರಾಂತ್ಯಗಳನ್ನ ಭಾಷೆಗಳನ್ನ ಆಧಾರವನ್ನಾಗಿಕೊಂಡು ರಾಜ್ಯವನ್ನು ರೂಪಿಸಿಕೊಂಡರು. ರಾಜರ ಆಳ್ವಿಕೆಯಲ್ಲಿ ದಕ್ಷಿಣ ಭಾರತದಲ್ಲಿ ಹಲವಾರು ಸಂಸ್ಥಾನಗಳನ್ನು ಒಳಗೊಂಡಂತೆ ರಾಜ್ಯಗಳು ರೂಪುಗೊಂಡಿದ್ದವು.
ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕವು ಮೊದಲು ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಪ್ರಾಂತ್ಯ, ಮೈಸೂರು ಮತ್ತು ಕೊಡಗು ಪ್ರಾಂತ್ಯವನ್ನಾಗಿ 5 ಭಾಗಗಳಲ್ಲಿ ಹರಿದು ಹಂಚಿ ಹೋಗಿದಂತಹ ನಾಡನ್ನ ನಾವೆಲ್ಲರೂ ಕೂಡಿಸಿ 1950ರಂದು ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಏಕೀಕರಣವಾದಂತಹ ಕರ್ನಾಟಕ ರಾಜ್ಯ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜ್ಯ ಕನ್ನಡ ಕರ್ನಾಟಕ. ಅದಕ್ಕೆ ಈ ಕರ್ನಾಟಕದಲ್ಲಿ ಹಲವಾರು ಸಾಹಿತಿಗಳು, ಸಾಧು ಸಂತರು, ಹೋರಾಟಗಾರರು, ಕವಿಗಳು, ಕವಿಯತ್ರಿಯರು, ವಿದ್ವಾಂಸರು ಹಲವಾರು ಎಲ್ಲರೂ ಹೋರಾಟವನ್ನು ಮಾಡಿ ಕನ್ನಡ ರಾಜ್ಯದ ಒಂದು ರಚನೆಗೆ ಕಾರಣೀಭೂತರಾದಂಥವರೆಲ್ಲರನ್ನು ಸ್ಮರಿಸುತ್ತೇವೆ. ಅದಕ್ಕೆ ಕನ್ನಡವೇ ಸತ್ಯ, ಕನ್ನಡವೇ ಮಿಥ್ಯ, ಜೈ ಕರ್ನಾಟಕ ಮಾತೆ ಅನ್ನುವುದನ್ನು ನಾವೆಲ್ಲರೂ ಹೇಳಿ ಭಾರತಾಂಬೆಗೆ ಮತ್ತು ನಮ್ಮ ನಾಡದೇವಿ ಭುವನೇಶ್ವರಿಗೆ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ ಕರ್ನಾಟಕ ಅಂತಕ್ಕಂಥದ್ದೇನಿದೆ ಕನ್ನಡ ಭಾಷೆಯನ್ನು ಒಳಗೊಂಡಂಥದ್ದು ಅತ್ಯಂತ ಸಿಹಿಯಾದ ಭಾಷೆಯನ್ನ ಹೊಂದಿದಂಥದ್ದು. ಕನ್ನಡವೇ ನನ್ನ ಕನಸು, ಕನ್ನಡವೇ ನನ್ನ ಮನಸ್ಸು. ಕನ್ನಡಾಂಬೆಯ ಹೆಮ್ಮೆಯ ಪುತ್ರರಾಗಿ ಮತ್ತು ನಾವು ನೀವೆಲ್ಲರೂ ಕೂಡಿಕೊಂಡು ಕನ್ನಡಾಂಬೆಯ ಅಥವಾ ನಮ್ಮ ಕನ್ನಡ ಭಾಷೆಯನ್ನ ಉನ್ನತ ಮಟ್ಟಕ್ಕೆ ಒಯ್ಯೋಣ ಅಂತ ಹೇಳ್ತಾ ಇದ್ದೀವಿ. ಎಲ್ಲಾದರೂ ಇರು, ಹೇಗಾದರೂ ಇರು, ನೀ ಕನ್ನಡಿಗನಾಗಿರು, ಎಂದೆಂದು ಕನ್ನಡಿಗನಾಗಿರು. ಅದಕ್ಕೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಅತ್ತಂತಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಬಿಡಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ ಅಂತ ಕುವೆಂಪು ಅವರು ಆಗಿನ ಮಾತಿನಲ್ಲಿ ಹೇಳಿದ್ರು. ಅದು ಇವತ್ತಿನವರೆಗೂ ನಾವು ಕನ್ನಡಾಂಬೆಯ ಬಗ್ಗೆ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ ಅಂತ ಹಾಗಾಗಿ ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.